ಇನ್ನು ಕೋಲಾರದಲ್ಲಿ ವರುಣನ ಆರ್ಭಟಕ್ಕೆ ಟೊಮೆಟೊ ಬೆಳೆ ನಾಶ ಆಗಿ ಹೋಗಿದೆ. ಕೋಲಾರದ ಗದ್ದೆಕಣ್ಣೂರು ಗ್ರಾಮದಲ್ಲಿ ರೈತರಿಗೆ ಸಂಕಷ್ಟ ಉಂಟಾಗಿದೆ. ಕಳೆದ 2 ದಿನದ ಮಳೆಗೆ ತೋಟದಲ್ಲಿ ಮಳೆ ನೀರು ನಿಂತ್ಕೊಂಡಿದೆ. ಸಸಿ ಬುಡದಲ್ಲಿ ನೀರು ನಿಂತ್ಕೊಂಡು ಟೊಮೆಟೊಗಳು ಕೊಳಿತಾ ಇದೆ. ಸೊ ಹೀಗಾಗಿ ಶ್ರೀನಿವಾಸ್ ಅನ್ನೋ ರೈತರಿಗೆ ಸೇರಿರುವಂತಹ 2 ಎಕರೆ ಬೆಳೆ ನಾಶ ಆಗ್ತಾ ಇದೆ. ಬೆಳೆ ಹಾನಿ ವೀಕ್ಷಣೆಗೆ ಅಧಿಕಾರಿಗಳು ಬಂದಿಲ್ಲ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮಳೆ ನೀರು ನಿಲ್ತಾ ಇರೋದ್ರಿಂದಾಗಿ ಬೆಳೆಗಳು ಕೊಳಿತಾ ಇದೆ. ಹೀಗಾಗಿ ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗ್ತಾ ಇದ್ದಾರೆ, ಕಣ್ಣೀರಿಡ್ತಾ ಇದ್ದಾರೆ.
ಕೋಲಾರ ಜಿಲ್ಲೆಯಲ್ಲಿ ತರಕಾರಿ ಬೆಳೀತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ಆದರೆ ಸುರಿತಾ ಇರ್ತಕ್ಕಂತಹ ಮಳೆಯಿಂದಾಗಿ ಅಲ್ಲಲ್ಲಿ ಅವಾಂತರಗಳ ಜೊತೆಗೆ ಬೆಳೆ ಹಾನಿ ಕೂಡ ಸಂಭವಿಸ್ತಾ ಇರ್ತಕ್ಕಂಥದ್ದು. ನಾನೀಗ ಕೋಲಾರ ತಾಲೂಕಿನ ಗದ್ದೆಕಣ್ಣೂರಿನಲ್ಲಿ ಇದ್ದೇನೆ. ಇಲ್ಲಿ ಶ್ರೀನಿವಾಸನವ್ರಿಗೆ ಸೇರಿರ್ತಕ್ಕಂಥ ಸುಮಾರು 2 ಎಕರೆ ಪ್ರದೇಶದ ಟೊಮೊಟೊ ಬೆಳೆ ಹಾಳಾಗಿರ್ತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬಹುದಾಗಿದೆ. ಸುಮಾರು 1.5ರಿಂದ 2 ಲಕ್ಷ ರೂಪಾಯಿ ಅಷ್ಟು ಖರ್ಚು ಮಾಡಿ ಅವರು ಬೆಳೆ ಹಾಕಿದ್ರು. ಆದರೆ ಯಾವ ರೀತಿಯಾಗಿ ಈ ಒಂದು ಬೆಳೆ ಹಾನಿಯಾಗಿದೆ ಅನ್ನುವಂಥದ್ದನ್ನ ಗಮನಿಸಬಹುದಾಗಿದೆ. ಇಲ್ಲಿ ರಾತ್ರಿ ವೇಳೆಯಲ್ಲಿ ಸುರಿತಾ ಇರ್ತಕ್ಕಂತಹ ಮಳೆಯಿಂದಾಗಿ ಸಂಪೂರ್ಣವಾಗಿ ಟೊಮೊಟೊ ತೋಟದಲ್ಲಿ ನೀರು ನಿಂತ್ಕೊಂಡು ಕೊಳಿತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ. ನೀರು ಕೂಡ ಎಲ್ಲೂ ಹೋಗ್ತಾ ಇಲ್ಲ, ಕಾಲುವೆಗಳು ಕೂಡ ಎಲ್ಲವೂ ಕೂಡ ಮಣ್ಣಿನಿಂದ ಸ್ಟ್ರಕ್ ಆಗಿರ್ತಕ್ಕಂಥದ್ದು. ಹೀಗಾಗಿ ನೀರು ಕೂಡ ಹರಿತಾ ಇಲ್ಲ. ಮತ್ತೆ ನೀವು ಗಿಡಗಳನ್ನ ಕೂಡ, ಆ ಬುಡಗಳನ್ನ ಗಮನಿಸಬಹುದಾಗಿದೆ, ಕೊಳಿತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರ್ತಕ್ಕಂಥದ್ದು. ಮತ್ತೆ ಈಗ ಆಲ್ರೆಡಿ ಟೊಮೊಟೊ ಏನಿದೆ, ಆ ಟೊಮೊಟೊ ಕಾಯಿಗಳನ್ನ ಗಮನಿಸಬಹುದು. ಟೊಮೊಟೊ ಕಾಯಿಗಳ ಕ್ವಾಲಿಟಿ ಕೂಡ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಇದಕ್ಕೆ ಔಷಧಿಯನ್ನ ಹೊಡಿಬೇಕಾಗುತ್ತೆ. ಆದ್ರೆ ಔಷಧಿ ಹೊಡೆಯುವಂಥದ್ದು ಏನು ಹೊಡೆದಿರ್ತಾರೆ ಅದು ಮಳೆಯಿಂದಾಗಿ ಹಾಳಾಗುತ್ತೆ. ಜೊತೆಗೆ ಹೂಜಿ ಏನು ಹುಳಗಳ ಕಾಟವು ಕೂಡ ಇರೋದು. ಇದ್ರ ಜೊತೆಗೆ ರೈತ ಹರಸಾಹಸ ಪಟ್ಟು ಈ ಒಂದು ಟೊಮೊಟೊ ಬೆಳೆಯನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿರ್ತಾನೆ. ಆದ್ರೆ ನೀವು ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಮಳೆ ಬಂದು ಹಾನಿಯಾಗಿದೆ ಅನ್ನುವಂಥದ್ದು. ಸಂಪೂರ್ಣವಾಗಿ ಗದ್ದೆಗಳಲ್ಲಿ ಏನು ನೀರು ನಿಂತ್ಕೊಳ್ಳುತ್ತೆ ಆ ರೀತಿಯಾಗಿ ಟೊಮೊಟೊ ತೋಟದಲ್ಲಿ ನಿಂತ್ಕೊಂಡಿರ್ತಕ್ಕಂಥದ್ದು. ಕೋಲಾರ ಜಿಲ್ಲೆಯ ಸಾಕಷ್ಟು ಕಡೆಗಳಲ್ಲಿ ಟೊಮೊಟೊ ಬೆಳೆಗಳಲ್ಲಿ ಇದೇ ರೀತಿಯಾದಂತಹ ವಾತಾವರಣ ಇದೆ. ಸುಮಾರು 1.5ರಿಂದ 2 ಲಕ್ಷ ರೂಪಾಯಿಯಷ್ಟು ಒಂದು ಎಕರೆಗೆ ಖರ್ಚು ಮಾಡಿ ಬೆಳೆಯನ್ನ ಬೆಳೆದಿರ್ತಾರೆ. ಆದರೆ ಈ ರೀತಿಯಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಅನ್ನುವಂಥ ರೀತಿಯಲ್ಲಿ ರೈತನ ಪರಿಸ್ಥಿತಿ ಆಗಿರ್ತಕ್ಕಂಥದ್ದು. ಮತ್ತೆ ಇದಕ್ಕೆ ವೆಚ್ಚವೂ ಕೂಡ ಮತ್ತೆ ಕೂಲಿಗಾರರ ಸಮಸ್ಯೆ ನಡುವೆ ಕೂಡ ರೈತ ಬೆಳೆ ಬೆಳೀತಾ ಇರ್ತಾನೆ. ಸದ್ಯ ಟೊಮೊಟೊ ಬೆಳೆಗೆ ಯಾವುದೇ ರೀತಿಯಾದಂತಹ ಉತ್ತಮವಾದಂತಹ ಬೆಲೆ ಇಲ್ಲ. 50ರಿಂದ 100 ರೂಪಾಯಿ ಕೆಜಿಯಷ್ಟು ಮಾತ್ರ ಬಿಕರಿ ಆಗ್ತಾ ಇದೆ ಕೆಜಿಗೆ. ಆದರೆ 15 ಕೆಜಿಯ ಬಾಕ್ಸ್ಗೆ 50ರಿಂದ 100 ರೂಪಾಯಿ ಅಷ್ಟು ಮಾತ್ರ ಬಿಕರಿ ಆಗ್ತಾ ಇದೆ. ಆದರೂ ಕೂಡ ರೈತ ಏನೋ ನನಗೆ ಹಾಕಿರುವಂತಹ ಬಂಡವಾಳ ಬರುತ್ತೆ, ಮತ್ತೆ ಆ ಒಂದು ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಲ್ಲ ಅಂತೇಳಿ ಬೆಳೆ ಬೆಳೆದಿರ್ತಾನೆ. ಆದರೆ ಈ ರೀತಿಯಾಗಿ ಅವನ ಪರಿಸ್ಥಿತಿ ಬಂದು ನಿಂತಿರ್ತಕ್ಕಂಥದ್ದು. ಸ್ಥಳಕ್ಕೆ ಯಾವೊಬ್ಬ ಅಧಿಕಾರಿಗಳು ಕೂಡ ಬಂದು ಭೇಟಿಯನ್ನ ಕೊಡ್ತಾ ಇಲ್ಲ ಅನ್ನುವಂಥದ್ದು ಸಹಜವಾಗಿ ರೈತರಿಗೆ ನೋವಲ್ಲಿದೆ. ಈಗ ಆಲ್ರೆಡಿ ಬೆಳೆ ನಷ್ಟದ ಒಂದು ಬೆಲೆ ನಷ್ಟದ ಅನುಭವದ ಇದರಲ್ಲಿದ್ರೆ, ನೋವಿನಲ್ಲಿದ್ರೆ, ಇದ್ರ ನಡುವೆ ಈಗ ಬೆಳೆ ಹಾನಿ ಈಗ ಏನು ನೋಡ್ತಾ ಇದ್ದೀರಾ ಮಳೆಯಿಂದಾಗಿ ಆಗಿರ್ತಕ್ಕಂಥದ್ದು. ಬುಡಗಳೇ ಕೊಳೆತು ಹೋಗ್ತಾ ಇದೆ ಅಂದ್ರೆ ಟೊಮೊಟೊ ಫಸಲು ಬರೋದಿಲ್ಲ ಅನ್ನುವಂಥದ್ದನ್ನ ಕೂಡ ನಾವಿಲ್ಲಿ ಗಮನಿಸಬಹುದಾಗಿದೆ. ಇದು ಬಹುತೇಕ ಕೋಲಾರ ಜಿಲ್ಲೆಯ ಬಹುತೇಕ ಕಡೆಗಳಲ್ಲಿ ಇದೇ ರೀತಿಯಾದಂತಹ ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇನ್ನು ಕೆಲ ದಿನಗಳ ಕಾಲ ರಾತ್ರಿ ವೇಳೆ ಮಳೆ ಸುರಿತದೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಏನಾದರೂ ಸಂಬಂಧಪಟ್ಟಂಥ ಅಧಿಕಾರಿಗಳೇನಾದರೂ ರೈತನ ಪರವಾಗಿ ನಿಂತ್ಕೊಂಡು ಏನದಕ್ಕೆ ಬೆಳೆ ಪರಿಹಾರವನ್ನು ಕೊಡ್ತಾರಾ ಅಂತೇಳಿ ರೈತರು ಕೂಡ ಕಾಯ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ದೀಪಕ್, Asianet Suvarna News, Kolar.
ಇದು Asianet news network ಪ್ರಸ್ತುತಿ.